ಸ್ವಾಹ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಸಮಸ್ಯೆ ನಿವಾರಣೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಒಬ್ರು ಯೋಗ್ಯ ಸಾಧಕ ಅಥವಾ ಸಿದ್ಧಪುರುಷರು ಆಗಿರ್ಬೇಕು ಅಂತಿಲ್ಲ. ಬದಲಿಗೆ ಒಬ್ಬ ಸಾಮಾನ್ಯ ಮನುಷ್ಯನು ಕೂಡ ಅವನ ಸಮಸ್ಯೆಗೆ ನಿವಾರಣೆಗೆ ಸಂಬಂಧಪಟ್ಟಂತೆ ದೇವಸ್ಥಾನಕ್ಕೆ ಹೋಗಿರ್ಬೋದು, ಮನೆಯಲ್ಲೇ ಪೂಜೆ ಮಾಡ್ಬೋದು, ಯಾವುದೇ ಧಾರ್ಮಿಕ ಆಚರಣೆ ಮಾಡಿಸ್ಬೋದು, ಹೋಮ ಹವನ ಇತ್ಯಾದಿಗಳನ್ನು ಮಾಡ್ಬೋದು, ಉಪವಾಸ ವ್ರತ ಮಹಿ ಮಹಿಮೆ ಆಚರಣೆಯನ್ನು ಅಥವಾ ಒಂದು ಮಹಿಮೆಗಳನ್ನು ನಾಟಕ ರೂಪದಲ್ಲೋ ಕಥೆಯ ರೂಪದಲ್ಲೋ ಓದ್ತಕ್ಕಂಥದ್ದು, ನಟನೆ ಮಾಡ್ತಕ್ಕಂಥದ್ದು, ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಟ್ಟಾರೆಯಾಗಿ ಧಾರ್ಮಿಕ ವಿಧಾನಗಳಲ್ಲಿ, ಆಧ್ಯಾತ್ಮಿಕ ವಿಧಾನಗಳಲ್ಲಿ ನಿಮ್ಮ ಸಮಸ್ಯೆಯನ್ನ ನೀವು ನಿವಾರಣೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ವಿಶೇಷವಾಗಿ ಗಮನಿಸಿ, ನಿಮಗೆ ನಿಮ್ಮ ಕುಟುಂಬ ವರ್ಗದವರ ಮೇಲೆ ಅನುಮಾನ ಇರುತ್ತೆ, ನಮಗೆ ತಂತ್ರಮಂತ್ರವನ್ನು ಮಾಡಿದ್ದಾರೆ ಅಂತ. ನಿಮಗೆ ಅಕ್ಕಪಕ್ಕದ ಮನೆಯವರ ಮೇಲೆ ಅನುಮಾನ ಇರುತ್ತೆ, ನಮಗೆ ತಂತ್ರಮಂತ್ರ ಮಾಡಿದ್ದಾರೆ ಅಂತ. ಇದು ಜನರಿಂದ ಜನರಿಗೆ ಬೇರೆ ಬೇರೆಯವರಿಗೆ ಇರುತ್ತೆ. ಈ ಕೆಲವರಿಗೆ ಬರೀ ಮನೆಯವ್ರ ಮೇಲೆ ಮಾತ್ರ ಅನುಮಾನ ಇರುತ್ತೆ, ಇನ್ನು ಕೆಲವರಿಗೆ ನೆರೆಮನೆಯವ್ರ ಮೇಲೆ ಅನುಮಾನ ಇರುತ್ತೆ, ಇನ್ನು ಕೆಲವರಿಗೆ ಬಿಸ್ನೆಸ್ ಪೈಪೋಟಿ ಕೊಡ್ತಾರಲ್ಲ ಅವ್ರ ಮೇಲೆ, ಜೊತೆಗೆ ಇನ್ ಕೆಲವರಿಗೆ ಅಧಿಕಾರ ಇತ್ಯಾದಿ ಕಾರ್ಯ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಜನಗಳಿದ್ದಂತಹ ಪಕ್ಷದಲ್ಲಿ, ಜೊತೆಗೆ ಇನ್ನೊಂದು ವ್ಯವಹಾರ ಅಂದ್ರೆ ಬೆಳೆ ಬೆಳೀತಕ್ಕಂಥದ್ದು ಇತ್ಯಾದಿ ಮಾಧ್ಯಮಗಳು, ಇನ್ನೊಂದು ರಾಜಕೀಯ ವಿಭಾಗ, ಇನ್ನೊಂದು ಜೊತೆಗೆ ಧಾರ್ಮಿಕ ವಿಭಾಗ. ಈ ರೀತಿಯಾಗಿ ಪೈಪೋಟಿ ಕೊಡ್ತಕ್ಕಂಥವ್ರು ಇಂಥವ್ರು ಇದ್ದಾರೆ, ನಮ್ಗೆ ಇಂಥ ಸಮಸ್ಯೆ ಉಂಟು ಮಾಡ್ತಿದ್ದಾರೆ, ಅದಕ್ಕೋಸ್ಕರ ನಾವು ನಿವಾರಣೆಯನ್ನು ಮಾಡ್ಕೋಬೇಕು ಅನ್ನುವ ಕಾರಣಕ್ಕೆ ನೀವು ಪೂಜೆ ಕೈಂಕರ್ಯಗಳನ್ನ ಮಾಡ್ತೀರ. ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳ್ದಂಗೆ ಎಷ್ಟೆಷ್ಟು ವಿಧಾನಗಳಿದ್ದಾವೆ ಅಷ್ಟಕ್ಕೆ ಸಂಬಂಧಪಟ್ಟಂತೆ ಪರಿಹಾರಗಳನ್ನು ಕೂಡ ಮಾಡ್ತೀರಾ, ಒಂದು ಸಕಾರಾತ್ಮಕ ತಂತ್ರ ಕಾರ್ಯಗಳನ್ನು ಕೂಡ ನೀವು ಮಾಡ್ಬೋದು. ಆ ರೀತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಪರಿಹಾರ ಎಂಬತಕ್ಕಂಥದ್ದು ಒಂದು ಹಂತಕ್ಕೆ ಬಂದಿರುತ್ತೆ, ಒಂದು ಎಪ್ಪತ್ತು ಪ್ರತಿಶತ ಎಂಬತ್ತು ಪ್ರತಿಶತ ನಿಮಗೆ ಸಕಾರಾತ್ಮಕತೆಯನ್ನು ಕೊಡ್ತಕ್ಕಂಥ ಸ್ಥಿತಿಗೆ ಬಂದಿರುತ್ತೆ. ಆ ಸಕಾರಾತ್ಮಕ ಸ್ಥಿತಿಯನ್ನ ಹಾನಿಗೆ ಒಳಪಡಿಸಲು ಯಾವ ರೀತಿಯಾದಂಥ ಕಾರ್ಯಾವಳಿಗಳು ನಡೀತಾವೆ ಅನ್ನೋದನ್ನು ವಿಶೇಷವಾಗಿ ಗಮನಿಸಿ. ಒಂದು ವೇಳೆ ಯಾವ ಕುಟುಂಬ ವರ್ಗದವರಿಗೆ ಅವರ ಮನೆಯ ಜನರ ಮೇಲೆ ತಂತ್ರಮಂತ್ರವನ್ನು ಮಾಡಿದ್ದಾರೆ, ಒಂದು ಕುಟುಂಬದಲ್ಲಿ ಇರ್ತಾರೆ ಹತ್ತಾರು ಜನ, ನಮ್ಮ ಮನೆಯವರೇ ನಮಗೆ ತಂತ್ರಮಂತ್ರವನ್ನು ಮಾಡಿದ್ದಾರೆ ಅಂದಂತಹ ಪಕ್ಷದಲ್ಲಿ ಅವರು ನಿಮ್ಮ ಬಂಧುಗಳಾಗಿರ್ಬೋದು, ನಿಮ್ಮ ತಂದೆ ತಾಯಿಗಳ ತಂದೆ ತಾಯಿಗಳಾಗಿರ್ಬೋದು, ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರು ಅಥವಾ ಚಿಕ್ಕಪ್ಪ ದೊಡ್ಡಪ್ಪ, ಈ ರೀತಿಯಾಗಿ ಯಾರೇ ಆಗಿರ್ಬೋದು. ವಿಶೇಷವಾಗಿ ನಿಮಗೆ ಅವರೊಂದಿಗೆ ಬಾಂಧವ್ಯ ಕೂಡ ಇರುತ್ತೆ, ಚಿಕ್ಕನಿಂದ ಆ ರೀತಿಯಾಗಿ ಒಡನಾಟವೂ ಕೂಡ ಇರುತ್ತೆ, ಸ್ನೇಹವೂ ಕೂಡ ಇರುತ್ತೆ, ಅವರಿಂದ ಪ್ರೀತಿಯು ಕೂಡ ನಿಮಗೆ ದೊರೆತಿರುತ್ತೆ. ಆದರೆ ಮುಂದೊಂದು ದಿನಗಳಲ್ಲಿ ಅವರೇ ನಿಮಗೆ ಶತ್ರುವಾಗಿ ಪರಿಣಮಿಸ್ತಕ್ಕಂಥದ್ದು, ಅವರನ್ನೇ ನೀವು ಶತ್ರುವಾಗಿ ಒಂದು ರೀತಿಯಾಗಿ ಪರಿ ಪರಿಗಣಿಸ್ತಕ್ಕಂಥದ್ದು.
ಇಂಥ ಕಾರ್ಯಗಳನ್ನು ಕೂಡ ಏನಾದರೂ ನೀವು ಮಾಡ್ತಾರೆ. ಹೀಗಿದ್ದಾಗ ನಿಮ್ಮ ಧಾರ್ಮಿಕ ಕಾರ್ಯಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಅವನು ಎಷ್ಟೇ ದುಷ್ಟತನ ಇದ್ರೂ ದುರುಳತನ ಇದ್ದಂಥ ಪಕ್ಷದಲ್ಲೂ ಹತ್ತಿಯಂತೆ ಒಂದು ರೀತಿಯಾಗಿ ಹಗುರ, ಬೆಣ್ಣೆಯಂತೆ ಮೃದು, ಆ ರೀತಿಯಾದಂಥ ಒಂದು ಕೋಮಲ ನಿರ್ಮಲವಾಗಿರ್ತಕ್ಕಂಥ ಸಂ ಸಂಗತಿ ಎಂತಕ್ಕಂಥದ್ದೇನಿದೆ ದೈವತ್ವದ ಗುಣ ಸ್ವಭಾವದ ಕಾರಣದಿಂದ ಮನುಷ್ಯನಲ್ಲಿ ಇರುತ್ತೆ. ಒಬ್ಬ ಮನುಷ್ಯನಿಗೆ ನೋವಾದಾಗ, ಸಂಕಟವಾದಾಗ, ಬಾಧೆ ಆದಾಗ ಅವರು ಸತ್ತೋಗ್ಲಿ, ಅವರು ಹಾಳಾಗೋಗ್ಲಿ, ಅವ್ರ ತಂತ್ರ ಅವ್ರಿಗೆ ಹಿಂದಿರುಗ್ಲಿ, ಅವರಿಗೆ ನಷ್ಟವಾಗ್ಲಿ, ಅವರ ಯಾವ ಆತ್ಮಗಳಿದ್ದಾವೆ ಅವ್ರಿಗೆ ತೊಂದರೆ ಕೊಡ್ಲಿ, ಅವರಿಗೆ ಸಾವನ್ನು ಕೊಡ್ಲಿ, ಅವ್ರಿಗೆ ಮರಣವನ್ನು ಉಂಟು ಮಾಡ್ಲಿ, ಏನೇನೋ ಒಂದು ಕೇಳ್ಕೊತಾರೆ ನೋವಲ್ಲಿ, ಅವ್ರ ಮನೆ ಹಾಳಾಗ್ಲಿ ಹಾಗೆ ಹೀಗೆ ಅಂತ ಏನೋ ಒಂದು ಕೇಳ್ಕೊತಾರೆ. ಈಗ ಅವ್ರೇನೋ ನಿಮ್ಮ ಕುಟುಂಬ ವರ್ಗದಲ್ಲಿ ನಿಮ್ಮ ಚಿಕ್ಕದ್ರಿಂದ ನಿಮ್ಮನ್ನು ಆಟ ಆಡಿಸಿ ಊಟ ತಿಂಡಿ ತಿನ್ನಿಸಿ ಲಾಲನೆ ಪಾಲನೆ ಮಾಡಿದ್ರೆ ಅದು ಯಾವಾಗ ನಿಮಗೆ ನೆನಪು ಬರುತ್ತೆ ಅಂದರೆ, ಅಥವಾ ನಿಮ್ಮ ಕುಟುಂಬ ವರ್ಗದ ಅಕ್ಕ ತಂಗಿಯರು ಬಂಧು ಬಳಗ ದೊಡ್ಡಪ್ಪ ಚಿಕ್ಕಪ್ಪ ಹೀಗಿತ್ತು ನಿಮ್ಮ ಕುಟುಂಬದಲ್ಲಿ ಒಂದು ಜಾತ್ರೆ ಉತ್ಸವ ಮದುವೆ ಇತ್ಯಾದಿ ಕಾರ್ಯಗಳನ್ನ ನೀವು ಮಾಡಿದ್ರೆ, ಅದಕ್ಕಿಂತ ಮಿಗಿಲಾಗಿ ನಿಮ್ಮಲ್ಲಿ ದೈವತ್ವದ ಗುಣ ಇದ್ದು ಅದು ಸ್ವಲ್ಪ ಜಾಸ್ತಿ ಜಾಗೃತವಾಗಿದ್ದಂತಹ ಪಕ್ಷದಲ್ಲಿ ನಿಮ್ಮ ತಂತ್ರ ಕಾರ್ಯವನ್ನು ನಡೀತಕ್ಕಂಥ ಸಂದರ್ಭದಲ್ಲಿ ದಿಕ್ಕು ತಪ್ಪಿಸಲು ನಿಮಗೆ ಅನುಮಾನ ಇರುತ್ತೆ. ಇದನ್ನ ಎಲ್ಲ ವಿಭಾಗಕ್ಕೂ ತಗೊಳ್ಳಿ, ಸಮಾಜ, ಧಾರ್ಮಿಕ, ಸ್ನೇಹಿತ ವರ್ಗ, ಕೆಲಸ ವರ್ಗ, ವ್ಯಾಪಾರ, ಉದ್ಯಮ, ಯಾವುದೇ ವರ್ಗ ಎಲ್ಲಿಗಾದ್ರೂ ತಗೊಳ್ಳಿ. ಅಂತಹ ಸಂದರ್ಭದಲ್ಲಿ ನಿಮ್ಮ ಪ್ರಿಯ ಜನರಿಗೆ ರೋಗ ರುಜಿನಗಳು ಬರ್ತಕ್ಕಂಥದ್ದು, ನಿಮ್ಮ ಪ್ರಿಯ ಜನರಿಗೆ ಅದು ಪರಿಸ್ಥಿತಿ ಯಾವ ರೀತಿಯಾಗಿ ಬೇಕಾದ್ರೂ ಬದಲಾಗಿರ್ಬೋದು, ನಿಮ್ಮ ಪ್ರಿಯ ಜನರಿಗೆ ಸಾವು ನೋವುಗಳು ಉಂಟಾಗ್ತಕ್ಕಂಥ ಸಂದರ್ಭ ನಿರ್ಮಾಣ ಆಗ್ತಕ್ಕಂಥದ್ದು. ಅದರಲ್ಲಿ ಕುಟುಂಬ ವರ್ಗ, ಸ್ನೇಹಿತ ವರ್ಗ, ಬಂಧು ವರ್ಗ, ನಾನು ಮೊದಲೇ ಹೇಳಿದಂತೆ ಯಾವ ವರ್ಗ ಆಗಿರ್ಬೋದು. ಈ ರೀತಿ ಆದಾಗ ಏನಾಗ್ತೀರಾ ನೀವು, ಯಾವೊಂದು ಸಮಸ್ಯೆಯ ನಿವಾರಣೆಗೆ ಅಷ್ಟರ ಮಟ್ಟಿಗೆ ನಿಮ್ಮಲ್ಲಿ ಉಗ್ರತ್ವ ಬಂದಿತ್ತು, ಕ್ರೋಧ ಬಂದಿತ್ತು, ಬಾಧೆ ಬಂದಿತ್ತು, ನೋವು ಬಂದಿತ್ತು, ಕಣ್ಣೀರು ಬಂದಿತ್ತು, ಸಂಕಟ ಬಂದಿತ್ತು, ಜೊತೆಗೆ ಮನಸ್ಸಿನಿಂದಲೇ ಶಾಪ ಕೂಡ ನಿಮಗೆ ಬಂದಿತ್ತು. ಅದು ಕಿರಿಯರು, ಮಧ್ಯಮ ವಯಸ್ಕರು, ಹಿರಿಯರು ಅಥವಾ ಮುದಿ ವಯಸ್ಸಿನವರು ನಿಮಗೆ ಬಂದಿತ್ತು. ಅಂತ ಸಂದರ್ಭದಲ್ಲಿ ನಿಮ್ಮ ಪ್ರಿಯಜನರು ಯಾರಿರ್ತಾರೆ ಅವರಿಗೆ ರೋಗ ರುಜಿನ ಬರೋದು, ಸಮಸ್ಯೆ ಬರೋದು. ಆಗೇನಾಗುತ್ತೆ, ನಿಮ್ಗೇನಂತ ಅನ್ಸುತ್ತೆ, ಓ ನಾನು ನಿವಾರಣೆ ಮಾಡ್ಕೊಳಕ್ ಹೋಗ್ತಾ ಇದ್ದೀನಿ, ಅದು ಯಾರಿಗೆ ಹಿಂದಿರುಗ್ಲಿ ಅಂತ ಹೇಳ್ದೆ, ಓ ಇವರೇ ನನಗೆ ನೋವು ಉಂಟು ಮಾಡಿರೋರು, ಓ ಇವರೇ ನನಗೆ ಸಮಸ್ಯೆ ಕೊಟ್ಟಿರೋರು ಅಂತ ಒಂದು ಟೈಮ್ ಒಂದು ಅವಧಿಗೆ ಅಂತಹ ವಿಚಾರಗಳು ನಿಮಗೆ ಬಂದಂತಹ ಪಕ್ಷದಲ್ಲಿ ಮತ್ತೊಂದು ಅವಧಿಗೆ ನೀವು ಆಲೋಚನೆ ಮಾಡುವಾಗ ಏನಾಗುತ್ತೆ, ನಿಮ್ಮ ದೈವತ್ವದ ಗುಣ, ನಿಮ್ಮ ಸಾತ್ವಿಕ ಗುಣ, ಸಕಾರಾತ್ಮಕ ಗುಣ ಎಂತಕ್ಕಂಥದ್ದು ಜಾಗೃತವಾಗುತ್ತೆ. ಆ ಮನುಷ್ಯ ನೋವಿನಿಂದ ಕೂಡುವಾಗ, ನರಳುವಾಗ ಯಾರಿಗೆ ಯಾವ ರೀತಿಯಾದಂಥ ಭಾವನೆಗಳೇ ಬರೋದಿಲ್ಲ. ಅವ್ರು ಸತ್ತೋಗ್ ಸತ್ತೋಗ್ಲಿ, ಹಾಳಾದ್ರೆ ಹಾಳಾಗ್ಲಿ, ಅವ್ರ ಮನೆಗೆ ಬೆಂಕಿ ಬಿದ್ರೆ ಬೀಳಲಿ, ಅವ್ರ ಸಂಸಾರ ಒಡೆದೋದ್ರೆ ಒಡೆದೋಗ್ಲಿ, ಈ ರೀತಿಯಾದಂಥ ಸ್ಥಿತಿಗೆ ಯಾರು ಇರ್ತಾರೆ ಅವ್ರು ಯಾವ್ದಾದ್ರು ದೂಷಿತ ಆತ್ಮದಿಂದ ನೂರಲ್ಲ ಸಾವಿರ ಪ್ರತಿಶತ ಆವೃತವಾಗಿಯೇ ಇರ್ತಾರೆ. ಯಾಕೆಂದ್ರೆ ಮನುಷ್ಯ ಸಕಾರಾತ್ಮಕ, ಸದ್ಗುಣಿ, ಶ್ರೇಷ್ಠ, ಅದು ದೈವದ ಅಂಶ.
ಯಾರಾದ್ರೂ ಒಬ್ರಿಗೆ ಎಷ್ಟೇ ಅವರು ನೋವು ಕೊಟ್ಟಿದ್ದು, ಇದು ಅವರಿಗೆ ನೋವು ಕೊಡ್ತಿ ಕೊಡ್ಬೇಕು, ನನಗೆ ನೋವಾಗ್ತಿದ್ದ, ಅವ್ರಿಗೆ ನೋವು ಮಾಡಿದ್ದಾರೆ, ಅವ್ರಿಗೆ ನೋವಾಗ್ಬೇಕು ಅಂತ ಭಗವಂತನ ಪ್ರಾರ್ಥನೆ ಮಾಡಿ ಅವ್ರಿಗೆ ನೋವಾಗುವಾಗ ಇದರಲ್ಲಿ ಒಳ್ಳೆತನ ಇರುವ ಕಾರಣದಿಂದ ಇದು ಬೆಣ್ಣೆಯಂತೆ ಮರುಗುತ್ತೆ ಮನುಷ್ಯ. ಅವರ ಸಮಸ್ಯೆಗಳನ್ನ ನೋಡಿ ಅಯ್ಯೋ ಏನಾಗ್ತಾ ಇದೆಯಪ್ಪ. ಇದು ಒಂದು ರೀತಿಯಾಗಿ ಗಮನಿಸಿ. ನಿಮ್ಮ ಕುಟುಂಬ ವರ್ಗದವರೊಂದಿಗೆ ನಿಮ್ಗೆ ಏನು ಬಾಂಧವ್ಯ ಇರುತ್ತೆ ಅಂತ ಸಂದರ್ಭದಲ್ಲಿ ಅವರಿಗೆ ಬಾಧೆಗಳಾಗ್ತಾ ಇದ್ರೆ ನಿಮ್ಮನ್ನ ತಡಿತಕ್ಕಂಥ, ನೀವು ಮಾಡ್ತಕ್ಕಂತಹ ಪರಿಹಾರ ಕಾರ್ಯಗಳು ಏನಿದೆ ಆ ಪರಿಹಾರ ಕಾರ್ಯಗಳನ್ನ ತಡೆಗಟ್ಟುವ ನಿಮಿತ್ತ ಇಂತಹ ಆಚರಣೆಗಳು ಕೂಡ ಆಗ್ತಾರೆ. ನಿಮ್ಮಲ್ಲಿ ಬರ್ತಕ್ಕಂಥದ್ದು ದೈವದ ಗುಣ, ಸಾತ್ವಿಕ ಗುಣ, ಸಕಾರಾತ್ಮಕ ಗುಣ, ಇದೆಲ್ಲವೂ ಕೂಡ ಶ್ರೇಷ್ಠವಾದದ್ದು, ಸರಿಯಾದದ್ದೇ. ಆದರೆ ನೀವು ಮಾಡ್ತಕ್ಕಂಥ ಪರಿಹಾರದ ಕಾರಣದಿಂದ ಅಥವಾ ಅಂತ ಸಮಸ್ಯೆಗಳ ನಿವಾರಣೆಯ ಕಾರಣದಿಂದ ನಿಮ್ಮ ಕುಟುಂಬ ವರ್ಗದವರಿಗೆ ರೋಗ ರುಜಿನಗಳು ಬರ್ತಾ ಇದೆ, ಇವರೇ ತಂತ್ರ ಮಂತ್ರವನ್ನು ಮಾಡಿಸಿದ್ದಾರೆ ಅನ್ನೋದಕ್ಕೆ ಅದರಲ್ಲಿ ನೂರರಲ್ಲಿ ತೊಂಬತ್ತೈದು ಪ್ರತಿಶತ ಸತ್ಯ ಇರೋದಿಲ್ಲ. ಬದಲಿಗೆ ನೀವು ನಿಮ್ಮ ವಿರೋಧಿಗಳು ಯಾರಿರ್ತಾರೆ ಅವರಿಗಾಗ್ತಕ್ಕಂಥ ನೋವು ಬಾಧೆಗಳು ನಿಮಗೆ ಗೊತ್ತಾಗ್ತಾ ಇರೋದಿಲ್ಲ, ಗೊತ್ತಾಗೋದಕ್ಕೂ ಕೂಡ ಬಿಡೋದಿಲ್ಲ. ಆದ್ರೆ ಅವರು ಅಂತ ತಂತ್ರ ತಂತ್ರದವರನ್ನ ಅಥವಾ ಇನ್ನಿತರ ಜನರನ್ನ ಸಂಪರ್ಕವನ್ನು ಮಾಡಿರೋ ಕಾರಣದಿಂದ ಅವ್ರನ್ನ ಏ ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡಿ, ನಾವು ಸರಿ ಮಾಡ್ತೀವಿ, ಸ್ವಲ್ಪ ಕಾಯಿರಿ ಅಂತಾರೆ. ಅಂತ ಸಂದರ್ಭದಲ್ಲಿ ನಿಮ್ಮ ಪ್ರಿಯ ಜನರಿಗೆ ಯಾಕೆ ನೀವು ನಿವಾರಣೆ ಮಾಡ್ಕೋಬಾರ್ದು, ನೀವು ಅದೇ ರೀತಿಯಾದಂಥ ಸಂಕಲ್ಪಗಳನ್ನು ಮುಂದುವರಿಸಬಾರ್ದು. ನೀವು ಸಂಕಲ್ಪಗಳನ್ನು ಮುಂದುವರಿಸಿದ್ರೆ ನಿಮ್ಮ ವಿರೋಧಿ ಆಗಿರ್ತಕ್ಕಂಥವ್ರು, ಪಕ್ಕದ ಮನೆಯವರು, ಬೇರೆಯವರು, ದುಷ್ಟ ಜನರು ಯಾವ ರೀತಿಯಾಗಿರ್ತಾರೋ ಅವ್ರಿಗೆ ಹಾನಿಯಾಗುತ್ತೆ. ಇನ್ನೇನು ಇನ್ನೊಂದು ಇಪ್ಪತ್ತು ಪ್ರತಿಶತ ಹಾನಿ ಆಗ್ತಕ್ಕಂಥದ್ದು ಉಳಿದಿರುತ್ತೆ, ಅಥವಾ ಇಪ್ಪತ್ತೈದು ಪ್ರತಿಶತ, ಮೂವತ್ತು, ಮೂವತ್ತೈದು, ನಲ್ವತ್ತು ಪ್ರತಿಶತ ಹಾನಿ ಆಗ್ತಕ್ಕಂಥದ್ದು ಉಳಿದಿರುತ್ತೆ. ಅಂತ ಸಂದರ್ಭದಲ್ಲಿ ಅವರನ್ನ ಅವ್ರು ಬಚಾವ್ ಮಾಡ್ಕೋಬೇಕಲ್ಲ. ಯಾವುದಾದ್ರೂ ಕಾರಣಕ್ಕೆ ನಿಮ್ಮ ಉಗ್ರ ಸಂಕಲ್ಪಗಳು, ಉಗ್ರ ಆಧ್ಯಾತ್ಮಿಕ ಕಾರ್ಯಗಳು ಇದನ್ನ ತಡಿತಕ್ಕಂಥ ವಿಧಾನ ಅಂದ್ರೆ ನಿಮ್ಮ ಒಳ್ಳೆತನವನ್ನ ಬಳಸಿಕೊಂಡು, ಆಗ ನಿಮ್ಗೆ ಹಾನಿ ಮಾಡ್ಲಿಕ್ಕೆ ಬರೋದಿಲ್ಲ. ಆ ಯಂತ್ರವನ್ನ ತೆಗೆದುಕೊಂಡು ನಿಮ್ಮ ಜೊತೆ ಯುದ್ಧವನ್ನು ಮಾಡ್ಲಿಕ್ಕೆ ಬರೋದಿಲ್ಲ, ಖಡ್ಗವನ್ನು ತಗೊಂಡು ಯುದ್ಧ ಮಾಡ್ಲಿಕ್ಕೆ ಬರೋದಿಲ್ಲ. ನೀನೊಂದು ತಂತ್ರ ಮಾಡ್ತೀಯ, ನಾವೊಂದು ತಂತ್ರ ಮಾಡ್ತೀಯ ಅನ್ನೋದಕ್ಕೆ ಬರೋದೇ ಇಲ್ಲ. ಬದಲಿಗೆ ನಿಮ್ಮ ಕುಟುಂಬ ವರ್ಗದಲ್ಲಿ ನಿಮ್ಮ ಪ್ರೀತಿ ಪ್ರವ ಪಾತ್ರರಿಗೆ ನೋವುಂಟಾಗ್ತಕ್ಕಂಥದ್ದು, ನೀವು ಪೂಜೆಯನ್ನ ಹೆಚ್ಚು ಹೆಚ್ಚು ಮಾಡಿ ಕಣ್ಣು ಬಿಟ್ರೆ ಸಾಕು ಅಥವಾ ಗಮನ ಹರಿಸಿದ್ರೆ ಸಾಕು, ಅವರಿಗೆ ನೋವಾಗುತ್ತೆ. ಯಾರಿಗೆ? ನಿಮಗೆ ಪೀ ಪ್ರೀತಿ ಪಾತ್ರರು ಯಾರಿರ್ತಾರೆ, ನಿಮ್ಮ ತಂದೆ ತಾಯಿಗಳು, ಬಂಧುಗಳು, ಅಕ್ಕ ತಂಗಿರು, ಮಕ್ಕಳು, ಮೊಮ್ಮಕ್ಕಳು, ಸಂಬಂಧದಲ್ಲಿ ನಿಮ್ಗೆ ಯಾರೇ ಆಗಿರ್ಬೋದು, ಯಾರು ನಿಮ್ಮ ಪ್ರೀತಿ ಪಾತ್ರರು ಅಥವಾ ಯಾರು ನೀವು ಒಂದು ಗೌರವ ಕೊಡ್ತೀರಿ, ಮರ್ಯಾದೆ ಕೊಡ್ತೀರಿ, ಜವಾಬ್ದಾರಿಯಿಂದ ನಡ್ಕೋತೀರ, ಅವರ ಪ್ರತಿ ನಿಮಗೆ ಒಳ್ಳೆ ಇದಿ ಭಾವನೆ ಇದೆ, ಅಂಥವರನ್ನ ನಿಮಗೆ ಹತ್ ನಿಮ್ಮ ಮನಸ್ಸಿಗೆ ಹತ್ತಿರವಾಗಿರ್ತಕ್ಕಂಥ ಅಂಥವರಿಗೆ ನೋವು ಬಾಧೆಗಳನ್ನು ಕೊಡ್ತಾವೆ. ಇದನ್ನ ನಿಮ್ಮನ್ನ ತಟಸ್ಥಗೊಳಿಸ್ಲಿಕ್ಕೆ ಇರ್ತಕ್ಕಂಥ ಒಂದು ತಂತ್ರ ಮಾರ್ಗ.
ಬದಲಿಗೆ ಅವರವರ ಕರ್ಮದ ಫಲದಂತೆ ಅವಶ್ಯವಾಗಿ ನಡೀತಾ ಇರುತ್ತೆ. ಜೊತೆಗೆ ಅವರಿಗೆ ಸಮಸ್ಯೆ ಕೂಡ ಕೊಡ್ತಕ್ಕಂಥವು ಈ ದುಷ್ಟಾತ್ಮಗಳೇ ಆಗಿರ್ತವೆ. ಏಕೆ? ನಿಮ್ಮನ್ನ ದಿಕ್ಕು ತಪ್ಪಿಸಲು, ದಿಕ್ಕು ತಪ್ಪಿಸ್ತಕ್ಕಂಥ ಕಾರ್ಯವೂ ಕೂಡ ನಡೆಯುತ್ತೆ. ಅವಶ್ಯವಾಗಿ ಯುದ್ಧ ರಂಗಗಳಲ್ಲಿ, ಐತಿಹಾಸಿಕ ಯುದ್ಧರಂಗಗಳಲ್ಲಿ, ಪೌರಾಣಿಕ ಯುದ್ಧರಂಗಗಳಲ್ಲಿ ಈ ರೀತಿಯಾಗಿ ಆಗ್ತಕ್ಕಂಥದ್ದನ್ನ ನೀವು ಇಲ್ಲಿ ಕೇಳ್ಬೋದು. ಅಶ್ವತ್ಥಾಮ ಸತ್ತ ಎಂಬತಕ್ಕಂತಹ ಮಾತನ್ನ ಯುಧಿಷ್ಠಿರ ಯಾವತ್ತೂ ಸುಳ್ಳು ನುಡಿದಿರಲಿಲ್ಲ. ಧರ್ಮಾತ್ಮ, ಯಮದೇವನ ಅಂಶ ಯುಧಿಷ್ಠಿರ. ಆಗ ನಿಧಾನ ಕೇಳ್ತಾನೆ, ಕುಂಜಿರ ಅಂತ. ಕುಂಜಿರ ಅಂದ್ರೆ ಕುದುರೆ, ಕುದುರೆ ಸತ್ತಿತು ಅಂತ ನಿಧಾನ ಕೇಳ್ತಾನೆ, ನನ್ನಿಂದ ಸುಳ್ಳಾಗ್ಬಾರ್ದು, ತಪ್ಪಾಗ್ಬಾರ್ದು ಅಂತ. ಬರೀ ಇಷ್ಟು ಹೇಳೋದಕ್ಕೆ ಅವನಿಗೆ ನರಕ ದರ್ಶನ ಆಗತ್ತೆ, ಬರೀ ಅಷ್ಟು ಹೇಳಿದ್ದಕ್ಕೆ. ಯಾರು ಅಶ್ವತ್ಥಾಮ ಸತ್ತ ಅಂದಿದ್ದಕ್ಕೆ ದ್ರೋಣಾಚಾರ್ಯರಿಗೆ ಎದೆ ಹೊಡೆದು ಅವ್ರಿಗೊಂಥರ ನೋವಾಗ್ಬಿಡುತ್ತೆ, ಮಗ ಇದಾಗತ್ತೆ. ನಂತರದಲ್ಲಿ ಅವ್ರೇನ್ ಮಾಡ್ತಾರೆ, ನಿಧಾನ ಕೇಳ್ತಾರೆ, ಕುಂಜರ ಅದು ಸತ್ತೋಯ್ತು ಅಂತ. ಅದಕ್ಕೆ ಇನ್ನೊಂದು ಯಾವ್ದೋ ಒಂದು ಪದ ಆಯ್ತು, ಸಂಸ್ಕೃತ ಸಂಸ್ಕೃತ ಪದ. ಇಲ್ಲಿ ಗಮನಿಸಿ, ಒಂದೊಂದು ತಂತ್ರ ವಿಧಾನಗಳೇನಿರುತ್ತೆ ಅವು ಗೆಲ್ಲಲಿಕ್ಕೆ ಕೂಡ ವೇದಿಕೆಯಾಗಿರ್ತವೆ. ಹಾಗಾಗಿ ನಿಮ್ಮ ಕುಟುಂಬ ವರ್ಗದವರಿಗೆ ನೋವು ಬಾಧೆ ಆಗ್ತಾ ಇದ್ರೆ ಯಾವಾಗ ನಿಮ್ಮ ಪೂಜೆ ಕಾರ್ಯಗಳು, ಜಪತಪಗಳು, ಪರಿಹಾರಗಳು, ಯಾವುದೇ ಧಾರ್ಮಿಕ ಆಚರಣೆಗಳು ಸಕಾರಾತ್ಮಕವಾಗಿ ಸಾಕ್ತಾ ನಿಮಗೆ ಅನುಕೂಲವಾಗ್ತಾ ಇದೆ. ರೋಗ ರುಜಿನ ಇರ್ತಕ್ಕಂಥವ್ರಿಗೆ ರೋಗಗಳು ನಿವಾರಣೆ ಆಗ್ತಾ ಇದೆ, ಮಾನಸಿಕ ಸಮಸ್ಯೆಗಳ ನಿವಾರಣೆ, ಆರ್ಥಿಕ ಸಮಸ್ಯೆಗಳ ನಿವಾರಣೆ ಆಗ್ತಾ ಇದೆ. ಮನೆಯಲ್ಲಿ ಮನಸ್ತಾಪಗಳಿದ್ದು, ವ್ಯವಹಾರಗಳು ಹಾಳಾಗಿದ್ದು, ಕೋರ್ಟು ಕಚೇರಿ ಆಗಿತ್ತು, ಅದೆಲ್ಲ ಕೂಡ ಹಂತ ಹಂತವಾಗಿ ನಿವಾರಣೆ ಆಗ್ತಾ ಇದೆ. ನಿಮ್ಮ ಮನೆಯ ಜನರ ಬಾಂಧವ್ಯ, ಸುತ್ತಮುತ್ತಲ ಜನರ ಬಾಂಧವ್ಯ, ನೆಂಟಿಸ್ತರ ಬಾಂಧವ್ಯ ಎಲ್ಲ ಕೂಡ ಚೆನ್ನಾಗ್ತಾ ಇದೆ. ಇದೆಲ್ಲ ಆಗುವಾಗ ಆಗುವಾಗ ಅದು ಹದಗೆಡ್ಸ್ತಕ್ಕಂಥ ಕಾರ್ಯ ಯಾವ್ದಾಗುತ್ತೆ? ನೀವು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯವರಿಗೆ ಸಮಸ್ಯೆ ಆಗುತ್ತೆ, ಇವರೇ ನಿಮ್ಗೆ ತಂತ್ರ ಮಂತ್ರ ಮಾಡಿರೋರು. ಈ ರೀತಿಯಾದಂಥ ಒಂದು ಭ್ರಮೆಯನ್ನು ಕೂಡ ಉಂಟು ಮಾಡಿ ನೀವು ಅಂಥ ಸಂದರ್ಭಕ್ಕೆ ಯಾವ್ದಾದ್ರೂ ಭಾವನೆಗೊಳಗಾಗಿ, ಏಕೆ ಬೆಣ್ಣೆಯ ರೀತಿ ನಿಮ್ಮಲ್ಲಿ ಒಳ್ಳೆತನ ಇರುತ್ತೆ, ಅದು ಎದ್ದು ಬಿಡುತ್ತೆ, ಆಗ ಜಾಗೃತವಾಗ್ಬಿಡುತ್ತೆ ನಿಮ್ಮಲ್ಲಿ. ನಿಮ್ಗೆ ಅಳು ಬರುತ್ತೆ, ನಿಮ್ಗೆ ದುಃಖ ಬರುತ್ತೆ, ನಿಮ್ಗೆ ಸಂಕಟ ಬರುತ್ತೆ. ಆಗೇನಾಗುತ್ತೆ, ಅಯ್ಯೋ ನಾನೇ ನಮ್ಮನೆಯವ್ರನ್ನ ಹಾನಿ ಮಾಡ್ತಕ್ಕಂಥದ್ದ, ಇವರೇ ತಂತ್ರ ಮಂತ್ರವನ್ನು ಮಾಡಿದ್ದಾರೆ, ಇವರಲ್ಲಿ ಇಂಥ ದುಷ್ಟ ಬುದ್ಧಿ, ನಾನೇ ದುಷ್ಟಲಾಗ್ಬೇಕು, ನಾನೇ ದುಷ್ಟನಾಗ್ಬೇಕು, ಈ ರೀತಿಯಾದಂತಹ ಉಲ್ಟ ಸಂಕಲ್ಪಗಳು ಅದು ನಿಮ್ಮದಾಗಿರೋದಿಲ್ಲ. ನಿಮ್ಮ ಭಾವನೆಗಳನ್ನ ಕೆಣಕಿ ನಿಮ್ಮ ಭಾವನೆಗಳಿಗೆ ಒಂದು ರೀತಿಯಾಗಿ ಸುಳ್ಳಿನ ಲೇಪನವನ್ನು ಹಚ್ಚಿ ಸಮಸ್ಯೆಗಳನ್ನು ಉಂಟು ಮಾಡ್ತಕ್ಕಂಥ ಕಾರ್ಯ ಅದಾಗಿರುತ್ತೆ. ಹಾಗಾಗಿ ನಿಮ್ಮ ಸಕಾರಾತ್ಮಕ ಕಾರ್ಯಗಳಿದ್ದಂಥ ಪಕ್ಷದಲ್ಲಿ ಕುಟುಂಬ ವರ್ಗದ ದೇಹಗಳು, ಅನ್ಯ ದೇಹಗಳು, ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು. ಮನೆಯ ದೇಹಗಳು, ನೆರೆಮನೆಯ ದೇಹಗಳು ಎಲ್ಲವೂ ಕೂಡ ದೈವ ಸಂತಾನ.
ಯಾರು ಇಲ್ಲಿ ಅಣ್ಣ ತಮ್ಮದಿರು ಅಲ್ಲ, ಅಪ್ಪ ಮಕ್ಕಳು ಅಲ್ಲ, ಬಂಧು ಬಳಗ ಅಲ್ಲ, ಸಂಬಂಧಿಕರು ಅಲ್ಲ, ಯಾರು ಯಾರು ಅಲ್ಲ. ನಾನು ನನ್ನನ್ನ ಕನ್ನಡಿಯಲ್ಲಿ ನೋಡಿಕೊಂಡಂತೆ, ನಾನು ನನ್ನನ್ನ ಇತರರನ್ನ ನೋಡೋದು, ನಾನು ನನ್ನನ್ನೇ ಇನ್ನೊಬ್ಬರಲ್ಲಿ ನೋಡಿಕೊಂಡಂತೆ. ಕರ್ಮ ಫಲಗಳು ಬೇರೆ ಬೇರೆ. ಗಂಡು ಇಲ್ಲ, ಸ್ತ್ರೀಯೂ ಇಲ್ಲ, ಮಕ್ಕಳು ಇಲ್ಲ, ಮುದಿಯರೂ ಇಲ್ಲ, ಯಾರು ಕೂಡ ಇಲ್ಲ. ನನ್ನ ಸ್ವರೂಪವೇ ಅನ್ಯ ಕಡೆಯಲ್ಲೆಲ್ಲ ಇದೆ. ಅಣ್ಣ, ತಮ್ಮ, ಬಂಧು ಬಳಗ, ಅಕ್ಕ, ತಂಗಿ ಇದು ಯಾವುದು ಕೂಡ ಇರೋದಿಲ್ಲ. ಹಾಗಿದ ಮೇಲೆ ಅಂತ ಒಂದು ದೈವತ್ವದ ಗುಣ ಇರುವ ಕಾರಣದಿಂದ ಏನಾಗುತ್ತೆ ಅಂತ ಆ ಒಂದು ಸ್ಥಿತಿಗೆ ಕೂಡ ಅವರು ಮರಳಾಗ್ತಕ್ಕಂಥದ್ದು ಕೂಡ ಇರುತ್ತೆ. ಹಾಗಾಗಿ ಯಾವುದೇ ಲೆಕ್ಕಾಚಾರ ಇದ್ದಂತಹ ಪಕ್ಷದಲ್ಲೂ ಅವರು ಹಾನಿಯನ್ನ ಉಂಟು ಮಾಡ್ತಾ ಇದ್ರೆ ದೇಹ ದೇಹಗಳ ರೂಪದಲ್ಲಿ, ಸಂಬಂಧಗಳ ರೂಪದಲ್ಲಿ ನೋಡ್ಲಿಕ್ಕೆ ಬರೋದೇ ಇಲ್ಲ. ಅದರಿಂದಾಗಿ ಅಂಜಬೇಡಿ. ನಿಮ್ಮ ಕುಟುಂಬ ವರ್ಗದವರಿಗೆ ನೋವಾಗ್ತಾ ಇದ್ರೆ, ಅವ್ರು ಸಮಸ್ಯೆ ಕೊಡ್ತಾ ಇದ್ರೆ ಅವರಿಗೆ ಶಕ್ತಿ ಇರುತ್ತೆ, ಭಗವಂತ ನೋಡ್ತಾ ಇರ್ತಾನೆ, ಇದೇನ್ ಮಾಡುತ್ತೆ ಇದೇನ್ ಮಾಡಲ್ಲ ಅಂತ. ಅವರು ಧರ್ಮವಾಗಿದ್ರೆ ಅವಶ್ಯವಾಗಿ ಭಗವಂತ ಕಾಪಾಡ್ತಾನೆ. ಆ ಕಾರಣಕ್ಕೆ ನಿಮ್ಮ ಬಂಧು ಬಳಗ, ಸಂಬಂಧಿಕರು, ಅಕ್ಕ ತಮ್ಮ, ಅಣ್ಣ ತಂಗಿ, ಗಂಡ ಹೆಂಡತಿ, ಅಪ್ಪ ಮಕ್ಕಳು, ಈ ಸಂಬಂಧ ಸಹೋದರ ಯಾವುದೇ ವಿಷಯಗಳು ಇರೋದೇ ಇಲ್ಲ. ಬದಲಿಗೆ ಅವರು ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು, ತಪ್ಪು ಮಾಡಿದ ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು, ಅದಾಗತ್ತೆ. ಹಾಗಾಗಿ ಅಂಥ ವಿಚಾರಕ್ಕೆ ನೀವೇನು ಪರಿಹಾರವನ್ನು ಮಾಡ್ಕೋತಾ ಇರ್ತೀರಾ ಅಂಥ ಪರಿಹಾರಗಳನ್ನ ಕೈ ಬಿಡಬೇಡಿ, ಅಂಥ ಪ್ರಯತ್ನಗಳನ್ನ ಕೈ ಬಿಡಬೇಡಿ, ವಂಚನೆಗೆ ಒಳಗಾಗಬೇಡಿ. ಮೋಸವನ್ನು ನಿಮ್ಮ ಮೇಲೆ ಆವರಿಸಿದ್ರೆ, ಮೋಸದ ಛಾಯೆಯನ್ನು ನಿಮ್ಮ ಮೇಲೆ ಆವರಿಸಿದ್ರೆ, ನನ್ನ ಕುಟುಂಬ ವರ್ಗದವ್ರಿಗೆ ನೋವಾಗ್ತಾ ಇದೆ, ಇವ್ರಿಗೆ ನೋವಾಗ್ತಾ ಇದೆ ಅಂತ ಹಿಂಜರಿಯಬೇಡಿ. ಅವನು ಯಾವುದೇ ದೇಹಗಳಾಗಿರಲಿ, ಯಾರೇ ಆಗಿರಲಿ, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅವಶ್ಯವಾಗುತ್ತೆ. ಧರ್ಮ ಆಗಿದೆ, ಭಗವಂತ ಖಂಡಿತ ರಕ್ಷಿಸ್ತಾನೆ, ಅವ್ರನ್ನ ಸಂಕಷ್ಟದಿಂದ ಪಾರ್ ಮಾಡ್ತಾನೆ. ಅದು ನಿಮ್ಮಲ್ಲಲ್ಲದೆ ಬೇರೆಯವರ ಕರ್ಮಫಲ. ಅಂದ್ರೆ ಅವರು ತಂತ್ರ ಮಂತ್ರ ಮಾಡಿರ್ಬೋದು ಅವರಿಗೆ, ಯಾರಿಗೆ ನಿಮ್ಮ ಕುಟುಂಬ ವರ್ಗದ ಯಾ ಸಣ್ಣವ್ರಿಗೆ ದೊಡ್ಡವ್ರಿಗೆ ಯಾರಿಗೆ ನೋವಾಗ್ತಾ ಇದೆ, ಆ ಒಂದು ಮಗುವಿನ ಕರ್ಮಫಲ, ದೊಡ್ಡವರ ಕರ್ಮಫಲ ಅವ್ರಿಗಿರ್ಬೋದು, ಅವ್ರು ಇನ್ನೊಬ್ರಿಗೆ ತೊಂದರೆ ಕೊಟ್ಟಿರ್ಬೋದು. ಆಗ ಅವ್ರು ಇಲ್ಲಿ ತೊಂದರೆ ಮಾಡಿ ಅವ್ರಿಗೆ ತೊಂದರೆ ಕೊಟ್ಟರು, ಇದು ನಿಮ್ಮಿಂದ ಆಗ್ತಾ ಇದ್ದಾನೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದ್ರೆ ಇದರಲ್ಲಿ ತಂತ್ರದಲ್ಲಿ ಒಂದು ವಿಧಾನ ಇರುತ್ತೆ. ನಿಮ್ಮವರಿಗೆ ನೋವು ಕೊಟ್ಟು ನಿಮ್ಮ ಕಾರ್ಯದಿಂದ ಅವ್ರಿಗೆ ನೋವಾಗ್ತಾ ಇದೆ. ಅನ್ನ ತಿಂದ ಮನೆಗೆ ಕನ್ನ ಹಾಕುವುದು, ಹತ್ತಿದಂತ ಏಣಿಯನ್ನ ತುಣಿಯುವುದು, ಈ ರೀತಿಯಾದಂಥ ಭ್ರಮಾಜಾಲವನ್ನ ಕೊಡ್ತಾವೆ. ಯಾರು ನಿಮಗೆ ಜೀವವನ್ನು ಕೊಟ್ಟರು, ಜೀವನವನ್ನ ಕೊಟ್ಟರು, ಪೋಷಣೆಯನ್ನ ಮಾಡಿದ್ರು, ಸಾಕಿದ್ರು, ಸಲಹುದ್ರು, ಅವರಿಗೆ ದ್ರೋಹವನ್ನ ಒಗಿತಾ ಇದ್ದೀಯಾ ಅಂತ ಧರ್ಮದ ವಾಕ್ಯಗಳು ಬರ್ತಾವ ಆ ಸಂದರ್ಭದಲ್ಲಿ. ಆದ್ರೆ ಅದು ನಿಮ್ಮ ಆಚರಣೆಯಿಂದ ಅವ್ರಿಗೆ ಆಗ್ತಾ ಇರೋದಿಲ್ಲ. ಇದನ್ನು ಅವಶ್ಯವಾಗಿ ಗಮನಿಸಿ. ನಿಮ್ಮಿಂದ ಅವ್ರಿಗೆ ಆಚರಣೆ ಆಗ್ತಾ ಇದ್ರೆ ಅವ್ರು ತಪ್ಪು ಮಾಡಿದ್ರೆ ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು. ಇಲ್ಲಿ ಸಂಬಂಧಗಳು ಬರೋದಿಲ್ಲ, ದೇಹಗಳ ಲೆಕ್ಕಾಚಾರ ಬರೋದಿಲ್ಲ. ಬದಲಿಗೆ ಸರಿಯೋ ತಪ್ಪು, ನ್ಯಾಯವೋ ಅನ್ಯಾಯವೋ, ನಿಮ್ಮನ್ನ ನೀವು ಇನ್ನೊಂದು ಕಡೆ ನೋಡ್ಕೊಂಡ್ರೆ ನೀವು ಇನ್ನೊಂದು ಕಡೆ ಯಾವುದೋ ಒಂದು ಸಂಬಂಧದ ರೂಪದಲ್ಲಿ ಯಾವುದೋ ಒಂದು ದೇಹವನ್ನು ಒಂದು ತಪ್ಪು ಮಾಡಿದ್ದೀರಿ ಅಂತ, ನಿಮಗೂ ಅದೇ ನ್ಯಾಯ, ಅವರಿಗೂ ಅದೇ ನ್ಯಾಯ. ಹಾಗಿದ ಮೇಲೆ ನಿಮ್ಮಲ್ಲಿ ಧರ್ಮ ಇದ್ರೆ, ನಿಷ್ಠೆ ಇದ್ರೆ ಅವಶ್ಯವಾಗಿ ಭಗವಂತನಲ್ಲಿ ಪ್ರಯತ್ನವನ್ನ, ಪ್ರಾರ್ಥನೆಯನ್ನು ಏನ್ ಮಾಡ್ತಾ ಇರ್ತಾರೆ ಅದನ್ನು ನಿರ್ದಾಕ್ಷಿಣ್ಯವಾಗಿ ಮಾಡಿ. ಉಪ್ಪು ತಿನ್ನಂಥ ದೇಹಗಳು ಯಾವ್ಯಾಗಿರ್ಲಿ, ನೀರು ಕುಡೀಲಿ, ತಪ್ಪು ಮಾಡಿದಂಥವು ಯಾವ್ಯಾಗಿರ್ಲಿ, ಶಿಕ್ಷೆಯನ್ನು ಅನುಭವಿಸ್ಲಿ. ಧರ್ಮವಾಗಿದ್ದವ್ರನ್ನ ಅವಶ್ಯವಾಗಿ ಭಗವಂತ ಕಾಪಾಡ್ತಾರೆ. ಹಗಲು ಇರುಳು ಯಾವ ಸಮಯ ಕೂಡ ಭಗವಂತನಿಗೆ ಬಂಧನವಲ್ಲ. ಸದಾ ಕಾಲದಲ್ಲಿ ಎಲ್ಲರನ್ನೂ ಕೂಡ ನೋಡಬಲ್ಲರು, ಎಲ್ಲರನ್ನು ನೋಡ್ತಾನೂ ಇದ್ದಾರೆ, ಎಲ್ಲರನ್ನು ಕಾಪಾಡ್ತಾ ಇದ್ದಾರೆ. ಈ ದೇಹ ಪೋಷಣೆಗೆ ಅವರ ದೃಷ್ಟಿ, ಈ ದೇಹ ರಕ್ಷಣೆಗೆ ಅವರ ಗೋಚರ, ಅಂದ್ರೆ ಅವರು ಕಾನ್ಸಂಟ್ರೇಟ್ ಮಾಡಿ ನೋಡ್ತಕ್ಕಂಥ ವಿಧಾನ, ಇದೆಲ್ಲ ಇರೋದ್ರಿಂದಾನೇ ನಾವು ಬದುಕ್ತಾರೆ. ಹಾಗಾಗಿ ದೈವ ಇಲ್ಲದೆ ಯಾರೂ ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ದೈವಶಕ್ತಿ ಧರ್ಮದಿಂದ ಇದ್ದವ್ರನ್ನ ಅವಶ್ಯವಾಗಿ ಕಾಪಾಡುತ್ತೆ. ನನ್ನಿಂದ ಅಂತ ಹಾನಿ ಆಗ್ತಾ ಇದೆ ಅಂತ ಧರ್ಮ ಕಾರ್ಯಗಳನ್ನು ಮಾಡೋದನ್ನು ಬಿಡಬೇಡಿ, ಪರಿಹಾರ ಕಾರ್ಯಗಳನ್ನು ಮಾಡ್ಕೊಳ್ತಕ್ಕಂಥದ್ದನ್ನ ಬಿಡಬೇಡಿ. ಎಲ್ಲರೂ ಕೂಡ ಸಮಸ್ಯೆಗೆ ಒಳಗಾದ್ರೆ, ಎಲ್ಲರೂ ಕೂಡ ತಾಂತ್ರಿಕ ಸಮಸ್ಯೆಗೆ ಒಳಗಾದ್ರೆ, ಎಲ್ಲರೂ ಕೂಡ ತೊಂದರೆ ಕೊಡ್ತಕ್ಕಂಥವರೇ ಆದ್ರೆ ಆ ಹಾನಿಗೆ ಒಳಗಾಗ್ತಕ್ಕಂಥ ಆತ್ಮಗಳು, ದೂಷಿತ ಆತ್ಮಗಳ ಸಂಖ್ಯೆ ಹೆಚ್ಚಾಗುತ್ತೆ. ಕಲಿಯುಗ ಬೇಗ ಅಂತ್ಯ ಕಾಣುತ್ತೆ. ಆ ಮುಂದಿನ ಪೀಳಿಗೆಗಳು ಬದುಕಲಿಕ್ಕೆ ಆಗೋದಿಲ್ಲ. ಈಗಿರ್ತಕ್ಕಂಥವ್ರು ಕೂಡ ಸಂತೋಷದ ಜೀವನವನ್ನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗಿರ್ತಕ್ಕಂಥ ಭಗವಂತ ಕೊಟ್ಟಿರ್ತಕ್ಕ ಅಮೃತ ಸಮಾನವಾದಂಥ ದೇಹಕ್ಕೆ ಅಪಮಾನ ಮಾಡದಂತೆ ಆಗುತ್ತೆ. ನಮ್ಮ ಜ್ಞಾನವನ್ನು ತುಣಿದು ಅಜ್ಞಾನವನ್ನ ಹೀಗೆ ಆರತಿ ಇಟ್ಕೊಂಡು ಬೆಳಗದಂತೆ ಆಗುತ್ತೆ. ಹಾಗಾಗಬಾರ್ದು. ಬದಲಿಗೆ ಜ್ಞಾನಕ್ಕೆ ಶಕ್ತಿ ಇದೆ, ಜ್ಞಾನ ಜ್ಯೋತಿ ಆಗಬೇಕು. ಅಜ್ಞಾನ ತಾಂಡವಾಡಬಾರ್ದು, ಬದಲಿಗೆ ಅದು ಸುಮ್ಮನಿರ್ಬೇಕು. ಈ ರೀತಿಯಾಗಿ ಕಾರ್ಯವನ್ನ ಏನು ಮಾಡ್ತೀರಾ, ಧಾರ್ಮಿಕ ಕಾರ್ಯಗಳನ್ನು ಅದು ಮುಂದುವರಿಸಿ. ನಿಮ್ಮ ಕಾರ್ಯ ಸರಿ ಇದೆ, ಧರ್ಮಯುತವಾಗಿದೆ, ನನ್ನ ಆತ್ಮಸಾಕ್ಷಿಗೆ ಸಮಾಧಾನವನ್ನು ನೀಡ್ತಾ ಇದೆ ಅನ್ನೋದಾದ್ರೆ ಅದನ್ನು ಬಿಡಬೇಡಿ. ಬದಲಿಗೆ ದೇಹದ ಒಂದು ಸ್ಥಿತಿಗತಿಯನ್ನ ಅರಿತಕ್ಕಂಥದ್ದು, ಅಳಿತಕ್ಕಂಥದ್ದು ಅಗತ್ಯ ಇದೆ. ಯಾಕೆಂದ್ರೆ ದೇಹದಲ್ಲೇ ಭಾವನೆಗಳು ಉಂಟಾಗೋದು, ಕ್ರೋಧ ಉಂಟಾಗೋದು, ಅಳು ಉಂಟಾಗೋದು, ನಗು ಉಂಟಾಗೋದು. ಹಾಗಾಗಿ ಎಲ್ಲ ಅಂಶಗಳನ್ನು ತಿಳಿತಕ್ಕಂಥದ್ದು ಕೂಡ ಅಗತ್ಯ ಇದೆ. ಯಾಕೆಂದ್ರೆ ಯಾವ ಭಾವನೆಗಳು ಉಂಟು ಅದು ನನ್ನಲ್ಲೇ ಉಂಟಾಯ್ತು, ಆ ರೀತಿ ಬರೋದಿಲ್ಲ. ದೇಹ ದೇಹದ ರೂಪದಲ್ಲಿ ಕಂಡರೂ ಕೂಡ ಇದರಲ್ಲಿ ಲಕ್ಷಾಂತರ ಅಥವಾ ಸಾವಿರ ಮುಖಗಳಿದ್ದಾವೆ. ಇದನ್ನು ಅರಿಲಿಕ್ಕೆ ಬಲು ಕಷ್ಟ. ಚಿಕ್ಕ ವಯಸ್ಸಿನಲ್ಲಿ ಒಂಥರ, ಯೌವನಾವಸ್ಥೆಯಲ್ಲಿ ಮತ್ತೆ ಮುದಿ ವಯಸ್ಸಲ್ಲಿ ಒಂಥರ. ಆದ್ರೆ ಯಾವ ವರ್ಷದಲ್ಲೂ ಕೂಡ ಯಾವ ಹವಾಮಾನ ಒಂದೇ ರೀತಿಯಾಗಿರಲ್ಲ. ಬೇಸಿಗೆಕಾಲ, ಮಳೆಗಾಲ, ಚಳಿಗಾಲ, ವಸಂತಕಾಲ ಹೀಗೆ ಹೇಗೆ ಪರಿವರ್ತನೆ ಆಗುತ್ತಾ ದೇಹದಲ್ಲೂ ಕೂಡ ಕಾಲಗಳು, ಪರಿಸ್ಥಿತಿಗಳು, ವಿಚಾರಗಳು, ಕಾರ್ಯಗಳು, ಸಂಪರ್ಕಗಳು, ಆ ಈ ಒಂದು ಭೌತಿಕ ಸಂಪರ್ಕ ಆಗಿರ್ಬೋದು, ಸೂಕ್ಷ್ಮ ಸಂಪರ್ಕ ಆಗಿರ್ಬೋದು, ಎಲ್ಲವೂ ಕೂಡ ಆಗ್ತಾನೆ ಇರುತ್ತೆ. ಯಾವುದು ಕೂಡ ತಡಿಸ್ತಾ ಇರಲಿಲ್ಲ. ಅದರಿಂದಾಗಿ ಹಲವು ರೀತಿಯಾದಂಥ ರೂಪಸ್ಥಿತಿಗಳನ್ನು ಕೂಡ ನಾವು ಕಾಣ್ಬೋದು. ಇಲ್ಲಿ ಗಮನಿಸಿ, ಧಾರ್ಮಿಕ ಕಾರ್ಯಗಳಿಗೆ ಯಾವುದೇ ಅಡ್ಡಿ ಇಲ್ಲ, ಬಾಧೆಗಳಿಲ್ಲ. ನಿಮಗೆ ನಾನು ಮಾಡ್ತಿರ್ತಕ್ಕಂಥ ಸ ಕಾರ್ಯ ಸರಿ ಸರಿಯಾಗಿದೆ ಅಂದರೆ ಗಮನಿಸಿ.
ನನ್ನಿಂದ ಯಾವುದೋ ಒಂದು ಅಪಕಾರ ಆಗದಂತೆ, ಹಾನಿ ಆಗದಂತೆ ಭಗವಂತ ಕಾಪಾಡು, ನನ್ನ ಸಂಕಲ್ಪ ಶುದ್ಧ ಮಾಡಿಸು, ಅಥವಾ ನಾನೇನೋ ಸಂಕಲ್ಪದಲ್ಲಿ ತಪ್ಪು ಮಾಡಿದ್ರೆ ನನ್ನಿಂದ ಇನ್ನೊಬ್ಬರಿಗೆ ಅಧರ್ಮ ಆಗದೇ ಇರಲಿ, ಹಾನಿ ಆಗದೇ ಇರಲಿ ಅಂತ ಅವಶ್ಯವಾಗಿ ಸಂಕಲ್ಪ ಮಾಡಿ. ಆಗ ನಿಮ್ಮ ಕುಟುಂಬ ವರ್ಗದವರು ಬೇರೆಯವರು ಉಳ್ಕೋತಾರೆ, ಅವರಿಗೆ ಹಾನಿ ಆಗೋದಿಲ್ಲ. ಏಕೆಂದ್ರೆ ಇದು ಗೊತ್ತಾಗದೆ ಮಾಡ್ತಾ ಇದ್ದಂಥ ಕಾರ್ಯ ಅಂತ ಭಗವಂತ ಕೂಡ ಆ ಸಮಯದಲ್ಲಿ ಕ್ಷಮಿಸ್ತಾನೆ. ಆದರೆ ನಿಮ್ಮ ಸಂಕಲ್ಪಗಳು ಅವಶ್ಯವಾಗಬೇಕು. ನಿಮ್ಮ ಸಂಕಲ್ಪವಿಲ್ಲದೆ ಭಗವಂತ ನೀವು ಯಾರಿಗೆ ಎಷ್ಟೇ ನೋವು ಕೊಡ್ತಾ ಇದ್ರು, ಯಾರಿಗೆ ನೀವು ಎಷ್ಟೇ ಸುಖವನ್ನು ಕೊಡ್ತಾ ಇದ್ರು ಅದರಲ್ಲಿ ಮಧ್ಯಪ್ರವೇಶ ಮಾಡೋದಿಲ್ಲ. ಎಲ್ಲಿವರೆಗೆ ಸಂಕಲ್ಪವಾಗುತ್ತೋ, ಎಲ್ಲಿವರೆಗೆ ನಿಮ್ಮ ಪ್ರಾರ್ಥನೆ ಸಲ್ಲಿಕೆ ಆಗುತ್ತೋ ಆಗ ಮಾತ್ರ ಅದು ಕಾರ್ಯ ಮಾಡುತ್ತೆ. ಅದಕ್ಕೆ ಭಗವಂತ ಯಾರಾದ್ರೂ ಒಬ್ರು ಕೊಲೆ ಆಗ್ತಾ ಇದ್ರು, ಅತ್ಯಾಚಾರ ಆಗ್ತಾ ಇದ್ರು, ದರೋಡೆಗೊಳಗಾಗ್ತಾ ಇದ್ರು, ಆ ಒಂದು ಬೆಂಕಿಗೆ ಬೇಯ್ತಾ ಇದ್ರು ಕೂಡ ಭಗವಂತ ಮಧ್ಯಪ್ರವೇಶ ಮಾಡೋದಿಲ್ಲ. ಅಷ್ಟರ ಮಟ್ಟಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಬಿಟ್ಟಿದ್ದಾರೆ. ಯಾವಾಗ ಯಾರು ಪ್ರಾರ್ಥನೆಯನ್ನು ಮಾಡಿ ಭಗವಂತನ ಕಾಲನ್ನು ಬಲವಾಗಿ ಹಿಡ್ಕೋತಾರೆ ಅಂತ ಸಂದರ್ಭದಲ್ಲಿ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಾರೆ, ಅವ್ರನ್ನ ಕೈ ಹಿಡಿತಾರೆ. ಆಗ ಅವ್ರು ಹೇಳಕ್ಕಾಗಲ್ಲ, ಭಗವಂತನ ಕಣ್ಣಿಲ್ವಾ, ಕಣ್ ಕಾಣ್ತಾ ಇಲ್ವಾ, ಅಷ್ಟೊಂದು ಅನ್ಯಾಯ ಆಗ್ತಿದೆ, ಅಷ್ಟೊಂದು ಮೋಸ ಆಗ್ತಿದೆ, ಯಾಕೆ ನಿನ್ಗೇನ್ ಬುದ್ಧಿ ಕೊಟ್ಟಿಲ್ವಾ, ನಿನ್ ನಿನ್ಗೇನ್ ಜನ್ಮ ಕೊಟ್ಟಿಲ್ವಾ, ಹಾ ನಿನ್ನೇನ್ ಆತ್ಮವಾಗಿ ಸೃಷ್ಟಿಸಿಲ್ವಾ, ನಿನ್ಗೇನ್ ದೇಹ ಕೊಟ್ಟಿಲ್ವಾ, ಹೋಗ್ ನೀನ್ ಕೇಳ್ಕೊಂತ, ನೀನ್ ಸ್ವತಂತ್ರ ಬೇಕು ಅಂತ ಬಿಟ್ಟಿದ್ದೀನಲ್ಲ ಅಂತಾನ್ ಭಗವಂತ. ಹಾಗಿದ್ಮೇಲೆ ನಾನೇ ಬದುಕ್ತೀನಿ ಬಿಡು, ಹಾ ನನ್ಗೆಲ್ಲ ಕೊಟ್ಟಿದ್ಯಲ್ಲ, ನಿನ್ನಂತ ಶಕ್ತಿ ನನಗೂ ಇದೆಯಲ್ಲ, ಚಿಕ್ಕ ಪ್ರಮಾಣದಲ್ಲಾದ್ರೂ ಸರಿ ಇಟ್ಟಿದೀಯಲ್ಲ, ಹ್ಞೂ ನಾನು ಬದುಕ್ತೀನಿ ಬಿಡು, ಆಯ್ತು ನೀನ್ ಇರು ಅಂತ. ಈಗ ಅಪ್ಪ ಮಕ್ಳು ಮಾತಾಡ್ತಾರಲ್ವಾ, ನಾನು ಭೂಮಿ ಆಗಿರ್ಬೋದು, ಜಮೀನ್ ಆಗಿರ್ಬೋದು, ನೀನೇನು ಆ ಟೈಮಿಗೆ ಸಂಪಾದನೆ ಮಾಡ್ದೆ, ನಾನು ಅದಕ್ಕಿಂತ ಹೆಚ್ಚು ಸಂಪಾದನೆ ಮಾಡ್ತೀನಿ ತಗ ಅಂತಾರ್ತಾನೆ. ಆಯ್ತು ಸಂಪಾದನೆ ಮಾಡಪ್ಪ ನೋಡೋಣ, ಅದೇನ್ ಸಂಪಾದನೆ ಮಾಡ್ತೀಯ ಅಂತಾರ ಅಪ್ಪನು. ಆಗ ಮಕ್ಳು ಹಿಂಗ್ ಕೇಳ್ತಾರೆ, ಈಗ ಬಿಡ್ತಾರೆ ಹಾಗೆ ಭಗವಂತನು. ಇದರಲ್ಲಿ ದೇವ್ರಿಗೇನ್ ಕಣ್ ಕಾಣ್ತಾ ಇಲ್ವಾ, ಹಾ ಅದೇ ಇಷ್ಟೊಂದು ಅನ್ಯಾಯ ಮಾಡ್ತಾರೋ ಮೋಸ ಮಾಡ್ತಾರೋ ಅಂದ್ರೆ ನೀವು ಕೇಳಿ ನಮ್ಗೆ ಮೋಸ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ನಮ್ಗೆ ದಾರಿ ತೋರು ಅಂತ. ಭಗವಂತ ಯಾವುದೇ ಕರ್ಮ ಫಲಕ್ಕಿಲ್ಲ, ಯಾವುದೇ ಭಾವನೆಗಳಿಗೂ ಕೂಡ ಇಲ್ಲ, ಭಗವಂತನಿಗೆ ಯಾವ್ದು ಗುಣ ಮೊದ್ಲೇಗೆ ಇಲ್ಲ. ಗುಣಾತೀತ, ಭಾವಾತೀತ, ಕರ್ಮಾತೀತ. ಹಾಗಿದ್ಮೇಲೆ ನೀವೇನ್ ಸಂಕಲ್ಪ ಮಾಡ್ತೀರ ಅದನ್ನು ಕೇಳ್ತಾರೆ, ಆ ಕಡೆಯಿಂದ ಏನ್ ಸಂಕಲ್ಪ ಬರುತ್ತೆ ಅದನ್ನು ಕೇಳ್ತಾರೆ. ಅದ್ರಲ್ಲಿ ಯಾವ್ದು ಸರಿ ತಪ್ಪು, ಯಾವಾಗ ಏನ್ ನಡಿಬೇಕು ಅದನ್ನ ನಡೆಸ್ತಾರೆ. ಹಾಗಾಗಿ ಸಂಕಲ್ಪವನ್ನ ಕೇಳ್ತಕ್ಕಂಥದ್ದು ಅವಶ್ಯಕ. ವಿಶ್ವನಾಥ್ ಅವರು ಏನೋ ಒಂದು ಕಮೆಂಟ್ ಮಾಡಿದ್ರು, ಮಗುವಿನ ಕಡೆ ಗಮನ ಕೊಡದೆ ಹೇಗೆ ಜಪ ಪೂಜೆ ಮಾಡಲಿ ಮೇಡಮ್? ಮಗುವಿನ ಕಡೆಗೆ ಗಮನವನ್ನ ಕೊಡದೆ ಅಂದ್ರೆ ಜವಾಬ್ದಾರಿ ಕಾರ್ಯಗಳನ್ನು ಕೂಡ ವಿಶ್ವನಾಥ್ ಅವರೇ ನಿರ್ವಹಿಸ್ಬೇಕು. ಯಾವಾಗ ಜವಾಬ್ದಾರಿಯಿಂದ ಮನುಷ್ಯ ಹಿಂಜರಿತಾನೆ, ನಿಮ್ಮ ಜಪ ತಪ ಪೂಜೆ ಕೂಡ ಫಲಿಸೋದಿಲ್ಲ. ಅದರಿಂದಾಗಿ ಭೂಮಂಡಲದಲ್ಲಿ ಇರ್ತಕ್ಕಂತಹ ಕಷ್ಟವೋ ಸುಖವೋ ಜವಾಬ್ದಾರಿಗಳನ್ನ ಅವಶ್ಯವಾಗಿ ನಿರ್ವಹಿಸ್ಬೇಕು. ಆ ಶಕ್ತಿಯನ್ನು ಕೊಟ್ಟಿದ್ದಾನೆ ಭಗವಂತ. ಇಪ್ಪತ್ನಾಲ್ಕು ಗಂಟೆಗಳ ಸಮಯವನ್ನು ಕೊಟ್ಟಿದ್ದಾನೆ. ಆ ಸಮಯದಲ್ಲಿ ಡಿವೈಡ್ ಮಾಡಿ, ಆ ಡಿವೈಡ್ನಲ್ಲಿ ಎಷ್ಟು ಸಮಯ ಉಳಿಯುತ್ತೆ ಅದನ್ನು ಶ್ರದ್ಧೆಯಿಂದ ಭಗವಂತನಿಗೆ ಸಮರ್ಪಿತ ಮಾಡಿ, ಧ್ಯಾನ ಮಾಡಿ, ಪೂಜೆ ಕೈಂಕರ್ಯಗಳನ್ನ ಮಾಡಿ.
ಜಾತಕ ಪರಿಶೀಲನೆ ಮಾಡಿಸಿ. ಜಾತಕ ಪರಿಶೀಲನೆಯನ್ನು ಮಾಡಿಸಿದ ನಂತರ ಅದರ ಹಸ್ತ ಪರಿಶೀಲನೆ ಮಾಡಿಸಿ. ಅದರಲ್ಲಿ ಏನಾದರೂ ಈಗಲೇ ಏನಾದರೂ ಆತ್ಮದ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಆತ್ಮ ಹಸ್ತದಲ್ಲಿ ಆತ್ಮದ ದೃಷ್ಟಿಗಳು ಗೋಚರ ಆಗುತ್ತೆ, ನನಗೆ ದೃಶ್ಯಗಳು ಗೋಚರ ಆಗುತ್ತೆ. ಹಾಗಾಗಿ ಇದನ್ನು ತಿಳ್ಕೊಂಡು ಅದಕ್ಕೆ ಬೇಕಾದಂಥ ಸೂಕ್ತ ಪರಿಹಾರ ಮಾಡಿ ಧ್ಯಾನದ ಬಗ್ಗೆ ಕೂಡ ಗಮನವನ್ನು ಹಾಕೊಳ್ಳಿ. ಜೊತೆಗೆ ಆ ರೀತಿಯಾದಂಥ ಬಾಧೆಗಳನ್ನ ಆ ಮಗು ತಂದಿದ್ದಂತಹ ಪಕ್ಷದಲ್ಲಿ ಕರ್ಮಫಲ ನಿಮ್ಗೆ ಆ ಮಗುವಿನ ಜೊತೆ ಜೋಡಣೆ ಅವಶ್ಯವಾಗಿ ಆಗಿರುತ್ತೆ. ಹಾಗಾಗಿ ಇದೆಲ್ಲ ಒಂದು ಪರ್ಸನಲ್ ಕ ವಿಚಾರಗಳಾಗಿರುತ್ತೆ. ಇದನ್ನು ಪಬ್ಲಿಕಲ್ಲಿ ಇದು ಮಾಡಬೇಡಿ. ಇವತ್ತು ಹೇಳಿದ್ದು ಅದು ಯಾವುದು ಕೂಡ ಅಳಿಸೋದಿಲ್ಲ, ಹಾಗೆ ವಿಡಿಯೋಸಲ್ಲಿ ಇರ್ತಾವೆ. ಅವಳು ದೊಡ್ಡವಳಾದಾಗ ಹುಡುಗಿ ಆಗಿದ್ದಂಥ ಪಕ್ಷದಲ್ಲಿ ನಿಮಗೆ ಜೋರು ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಹಾ, ಏನು ಪ್ರಚಾರ ಮಾಡಿದ್ಯಾ, ಪ್ರಸಾರ ಮಾಡಿದ್ಯಾ, ನಿಂಗಾದ್ರೂ ತಿಳಿಲ್ಲ, ಅವ್ರಿಗೆ ತಿಳಿಬಾರ್ದಾ ಅಂತ ಮಕ್ಕಳು ದೊಡ್ಡವರಾಗ್ತಾರೆ, ಅವ್ರಿಗೆ ಬುದ್ಧಿ ಬರುತ್ತೆ. ಹಾಗಾಗಿ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಒಂದು ಕರೆ ಮಾಡಿ, ಒಂದು ಕರೆ ಮಾಡಿ ಒಂದು ಕನ್ಸಲ್ಟೇಷನ್, ಒಂದು ಚಿಕ್ಕ ಮಟ್ಟದಲ್ಲಿ ಕನ್ಸಲ್ಟೇಷನ್ ಅಂತ ಇರುತ್ತೆ. ಅನ್ಯಥ ಜನಗಳು ಕರೆ ಮಾಡ್ತಾ ಇರಲಿ, ಸುಮ್ ಸುಮ್ಮನೆ ಏನೇನೋ ಮಾತಾಡ್ತಾ ಇರಲಿ ಅಂತ ಹೇಳಿ ಈ ಥರದ ವ್ಯವಸ್ಥೆ ಇದೆ. ಹಾಗಾಗಿ ಅದ್ರ ಬಗ್ಗೆ ನೀವು ಕೇಳ್ಕೋಬಹುದು. ಈಗ ವಿಡಿಯೋದ ವಿಷಯದಲ್ಲಿ ಇಷ್ಟು ಮಾಹಿತಿಗಳು ನಿಮಗೆ ಲಭ್ಯ ಆಗಿದೆ. ಧಾರ್ಮಿಕ ಕಾರ್ಯಗಳನ್ನು ಬಿಡಬೇಡಿ, ಧರ್ಮಾಚರಣೆಯನ್ನ ಮರೆಯದಿರಿ. ನಿಮ್ಮ ಸಂಕಲ್ಪಗಳು ಹೋದಂಥ ಪಕ್ಷದಲ್ಲಿ ಭಗವಂತ ಎದುರುದಾರನನ್ನ ಪರೀಕ್ಷೆ ಮಾಡ್ತಾನೆ ಮತ್ತು ಅವನು ವಿಫಲವಾದರೆ ಅದರಲ್ಲಿ ತಪ್ಪು ಮಾಡಿದ್ರೆ ಶಿಕ್ಷೆಯನ್ನು ಕೂಡ ಕೊಡ್ತಾನೆ. ಹಾಗಾಗಿ ನಿಮ್ಮ ಮನೆಯವರಿಗೆ ನಿಮ್ಮಿಂದ ಹಾನಿಯಾಗೋದಿಲ್ಲ. ನಿಮ್ಮ ಕುಟುಂಬ ವರ್ಗದವರಿಂದ ನೀವು ನೀವು ಪರಿಹಾರ ಮಾಡ್ಕೊಳ್ತಾ ಇದ್ರೆ ಸಮಸ್ಯೆ ಆಗ್ತಾ ಇರೋದಿಲ್ಲ. ಇದು ಒಬ್ಬ ತಾಂತ್ರಿಕನ ಕಲುಷಿತ ವಿಧಾನ, ಒಬ್ಬ ತಾಂತ್ರಿಕನ ಒಂದು ಮೋಸ ಜಾಲ ಮತ್ತು ಎದುರುದಾರರು ಯಾರಿರ್ತಾರೆ ಅವರಿಗೆ ನಿಮಗೆ ಸಮಸ್ಯೆಯನ್ನ ಕೊಡಬೇಕು ಎಂಬತಕ್ಕಂಥ ಮನಸ್ಥಿತಿಯನ್ನ ಉಳ್ಳಂಥವರು ಆಗಿರ್ತಾರೆ. ಹಾಗಾಗಿ ಇದೆಲ್ಲವನ್ನು ಕೂಡ ನೀವು ಅವಶ್ಯವಾಗಿ ಗಮನಿಸಿ ನಿಮ್ಮ ಸಂಕಲ್ಪಗಳನ್ನು ಮಾಡಿ. ನಮ್ಮ ಕುಟುಂಬ ವರ್ಗದವರಿಗೆ ನನ್ನಿಂದ ಯಾವುದೇ ಅಧರ್ಮ ಸಮಸ್ಯೆಗಳು ಆಗದಿರಲಿ, ನನ್ನಿಂದ ಬಾಧೆ ಆಗದಿರಲಿ, ಭಗವಂತ ಆ ರೀತಿಯಾಗಿ ದಯಮಾಡಿ ಕಾಪಾಡು, ರಕ್ಷಿಸು, ಮಾರ್ಗವನ್ನ ಪ್ರಶಸ್ತಗೊಳಿಸು ಅಂತ ಪ್ರಾರ್ಥನೆ ಮಾಡಿ. ಆಗ ನಿಮ್ಮ ಕುಟುಂಬ ವರ್ಗದವರಿಗೆ ನಿಮ್ಮಿಂದ ಆ ರೀತಿಯಾದಂತಹ ಅಧರ್ಮದ ಹಾನಿ ಆಗೋದಿಲ್ಲ. ಬದಲಿಗೆ ನನ್ನ ಪರಿಹಾರಕ್ಕೆ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಯಾರು ದೂಷಿತರು ಅಧರ್ಮರು ಅವರಿಗೆ ಶಿಕ್ಷೆಯನ್ನು ನೀಡು. ಈ ರೀತಿಯಾಗಿ ನೀವು ಪ್ರಾರ್ಥನೆ ಮಾಡ್ತಾ ಇದ್ರೆ ಯಾರು ತಪ್ಪು ಮಾಡಿರ್ತಾರೆ ಅವರಿಗೆ ತಲುಪುತ್ತೆ. ಆದ್ರೆ ನಿಮಗೆ ಗಮನ ಇರಲಿ, ಅದು ನಿಮ್ಮ ಕುಟುಂಬ ವರ್ಗದವರೇ ಆಗಿದ್ದಂತಹ ಪಕ್ಷದಲ್ಲಿ ನೀವು ತಪ್ಪು ಮಾಡಿದ್ರೆ ನಿಮ್ಮನ್ನ ನೀವು ಹೇಗೆ ತಿದ್ಕೋತೀರಾ, ಹಾಗೆ ಕೂಡ ಅವರು ತಪ್ಪು ಮಾಡಿದ್ರೆ ಅವರನ್ನು ಅವರು ತಿದ್ಕೊಳ್ಳಿ ಅಂತ ಸುಮ್ಮನಾಗಿ ಕಲ್ಲಂತೆ ಇರಬೇಕು, ಜೀವಿಸ್ಬೇಕು, ಕ ಕಲ್ಲಂತೆ ಗಟ್ಟಿಯಾಗಬೇಕು, ಮನಸ್ಸನ್ನ ಹೇಗಿಡಬೇಕು. ಧರ್ಮದ ರಕ್ಷಣೆಗೆ ಅಧರ್ಮದ ಸ್ಥಿತಿ ಏನಿದೆ ಅದನ್ನು ಹೀಗೆ ತಿಳಿಲಿಕ್ಕೆ ಮುಳ್ಳಿನಂತೆ ಕಬ್ಬಣದಂತೆ ಗಟ್ಟಿಯಾಗಬೇಕು, ತಟಸ್ಥವಾಗಿರ್ಬೇಕು, ಕಲ್ಲಂತೆ ಇರಬೇಕು. ಮನೆಯವರು ಹೊರಗಿನವರು ತಪ್ಪು ಮಾಡೋದು ತಪ್ಪೆ. ಹಾಗಾಗಿ ಅಂತ ಸಂದರ್ಭ ಏನಾದರೂ ಅವ್ರು ಮಾಡಿದಂಥ ಪಕ್ಷದಲ್ಲಿ ಅವರನ್ನು ದೇಹ ಇದ್ದಾಗಲೇ ಅವರನ್ನು ದುರಸ್ತಿಯನ್ನು ಮಾಡ್ತಕ್ಕಂಥದ್ದು ಅವಶ್ಯಕ. ಅವರು ದುರಸ್ತಿ ಆಗದಿದ್ದಂಥ ಪಕ್ಷದಲ್ಲಿ ಮುಂದಿನ ಜನ್ಮದಲ್ಲಿ ಪ್ರಾಣಿ ಪಕ್ಷಿ ಆಗಿಯಾರು. ಆ ಕಾರಣಕ್ಕೆ ಈಗಲೇ ನೋವಾಗಲಿ, ಈಗಲೇ ಸಮಸ್ಯೆ ಆಗಲಿ, ಈಗಲೇ ಅವರ ದುರಸ್ತಿ ಆಗಲಿ, ಅವರು ಭಗವಂತನ ಶರಣಾದ್ರೆ ಉದ್ಧಾರ ಆಗ್ತಾರೆ, ಇಲ್ದಿದ್ರೆ ಸಮಸ್ಯೆಯನ್ನ ಅನುಭವಿಸ್ತಾರೆ. ಹೀಗೆ ಅಂಶಗಳನ್ನು ಗಮನಿಸಿ ಅದರ ನಂತರದಲ್ಲಿ ಈ ರೀತಿ ಸಂಕಲ್ಪಗಳನ್ನು ನೀವು ಮಾಡೋದ್ರಿಂದ ಅನವಶ್ಯಕವಾಗಿ ಅವರಿಗೆ ಸಮಸ್ಯೆಯನ್ನು ಕೊಡಲಿಕ್ಕೆ ಆಗ ಆಗೋದಿಲ್ಲ. ತಪ್ಪು ಮಾಡಿದ್ರೆ ಮುಲಾಜಿಲ್ಲದೆ ಯಾರ ದೇಹಗಳಾದಂಥ ಪಕ್ಷದಲ್ಲೂ ಕೂಡ ಅವಶ್ಯ ಅವರ ಅವರು ಸುಧಾರಣೆ ಮಾಡ್ಕೋಬೇಕು. ಅವರ ಮೂಲ ದೈವತ್ವದ ಸ್ಥಿತಿ ಏನಿರುತ್ತೆ ಅವ್ರದ್ದು ಅವರು ಜಾಗೃತಗೊಳಿಸ್ಕೋಬೇಕು. ಎಲ್ಲಿವರೆಗೆ ಅವರ ಮೂಲ ಜಾಗೃತ ಸ್ಥಿತಿಯನ್ನು ಅವರು ಜಾಗೃತಗೊಳಿಸ್ಕೊಳ್ಳೋದಿಲ್ಲ, ಅದಕ್ಕೆ ನೀವು ಕೂಡ ಅವರಿಗೆ ಶಿಕ್ಷೆ ಆದರೂ ಸರಿ ಸಹಾಯ ಮಾಡೋದಿಲ್ಲ ಅಂತ ಸಂದರ್ಭದಲ್ಲಿ ನೀವು ಅವರಿಗೆ ಅನ್ಯಾಯವನ್ನ ಮಾಡಿದಂತೆಯೇ. ಎಲ್ಲಿ ಅವರು ಸುಧಾರಣೆಯನ್ನ ಮಾಡದೆ ಒಬ್ಬ ತಪ್ಪು ಮಾಡ್ತಿರ್ತಕ್ಕಂಥ ಮನುಷ್ಯನನ್ನ ಹೊಗಳುವುದು, ಆ ನೀವು ಬಲು ಚೆನ್ನಾಗಿ ಕಾರ್ಯವನ್ನು ಮಾಡಿದೆ, ಆಹಾ ಆ ನೀವು ಬಲು ಚೆನ್ನಾಗಿ ಬೈದೆ ಸರ್ ನೀವು, ಆ ಎಂತ ಮಾತಾಡ್ಬಿಟ್ರಿ ಹೇಗೆ ಅವನು ಅಂತ ಟೈಮಲ್ಲಿ ತಡವರ್ಸ್ ಹೋಗ್ಬಿಡ್ತಾ ಇದ್ದ, ಆಹಾ ಸರ್ ನೀವೇನು ಶಬಾಸ್ ಸರ್ ಅಂತ ಅಂತನೋ, ನೀವು ಗ್ರೇಟ್ ಸರ್ ಅಂತನೋ ಹೊಗ್ಲಿಕೊಂಡು ಯಾರು ಅವರಿಗೆ ಮಸ್ಕವನ್ನ ಹೊಡಿತಾರೆ, ಅವನು ಅವನ ತಪ್ಪಿನ ಅರ್ಧ ಪಾಲನ್ನು ಇವನು ಸುಮ್ಮನೆ ತಗೋತಾನೆ, ಏನು ಮಾಡಿದೆ. ಯಾಕೆ? ಒಬ್ಬ ದೂಷಿತ ಕಾರ್ಯವನ್ನ ಮಾಡ್ತಕ್ಕಂಥವನನ್ನ ಪ್ರಶ್ನೆ ಮಾಡ್ಬೇಕು ಎಂಬತಕ್ಕಂಥ ನಿಯಮ ಇದೆ. ನೀನು ಪ್ರಶ್ನೆ ಮಾಡ್ಲಿಲ್ಲ, ನೀನು ಅಂತ ಪರಿಸ್ಥಿತಿಯಲ್ಲಿ ಇದ್ದೀಯೋ, ಬದಲಿಗೆ ಸಹಕಾರವನ್ನ ನೀಡಬಾರ್ದು, ಅವನಿಗೆ ಪ್ರೋತ್ಸಾಹವನ್ನ ನೀಡಬಾರ್ದು. ದೇಹ ದೇಹಗಳಾದಂಥ ಪಕ್ಷದಲ್ಲಿ ಆತ್ಮದ ಸ್ಥಿತಿಯನ್ನ ನೋಡ್ಬೇಕು. ಅವನಿಂದ ಅನ್ಯ ಆತ್ಮಗಳಿಗೆ ನೋವು ಬಾಧೆ ಆಗ್ತಾ ಇದೆ ಅಂದ್ರೆ ನೀನು ಸಪೋರ್ಟ್ ಮಾಡಬಾರದು. ಹೀಗಿದ್ದಾಗ ಯಾರೇ ತಪ್ಪು ಮಾಡಿದಂತಹ ಪಕ್ಷದಲ್ಲಿ ಅದರ ಸುಧಾರಣೆಯೇ ಅವಶ್ಯವಾಗಿ ಆಗಲೇಬೇಕು. ದೇಹಗಳು ಯಾವುದೇ ಆದಂಥ ಪಕ್ಷದಲ್ಲಿ ಆತ್ಮಗಳ ಹಂಚಿಕೆ ಒಂದೇ. ಎಲ್ಲರೂ ಶುದ್ಧವಾದಂಥ ಪಕ್ಷದಲ್ಲಿ ಅವರಿಗೆ ನೀವು ನೆರವನ್ನು ನೀಡಿದಂತೆ, ಅವರು ನೋವು ಬಾಧೆಯನ್ನ ಪಟ್ಕೋತಾ ಇದ್ದಂತಹ ಪಕ್ಷದಲ್ಲೂ ಕೂಡ ಅವರ ಶುದ್ಧೀಕರಣ ಆಗ್ತಾ ಇದೆ. ಚಿನ್ನದ ಒಡವೆ ಆಗಬೇಕಂದ್ರೆ ಭೂಮಿಯಿಂದ ತಂದಂತ ಚಿನ್ನವನ್ನು ಶೋಧಿಸ್ತಕ್ಕಂಥದ್ದು ಕೂಡ ಅಷ್ಟೇ ಅಗತ್ಯ. ಅದರ ಶೋಧನೆ, ಅದು ಬೆಂಕಿಯಲ್ಲಿ ಬೇಯದೆ, ಅದರ ಆ ಒಂದು ಪ್ರಕ್ರಿಯೆ ಏನಿದೆ ಅದು ಮುಕ್ತಾಯ ಆಗದೆ ಚಿನ್ನ ಆಗಲಿಕ್ಕೆ, ಶುದ್ಧ ಚಿನ್ನ ಆಗಲಿಕ್ಕೆ ಸಾಧ್ಯ ಇಲ್ಲ. ನೀವು ಒಳಿತು ಬಯಸುವುದಾದ್ರೆ ಭಗವಂತ ಲೆಕ್ಕಾಚಾರವನ್ನು ಅವಶ್ಯವಾಗಿ ಮಾಡಲಿ ಅಂತ ನೀವು ಪ್ರಯತ್ನ ಮಾಡಿ. ಆದ್ರೆ ಅವರು ಕೂಡ ಚೆನ್ನಾಗಿರ್ಲಿ ಅಂತ ಹಿಂದೆ ಭಗವಂತನಿಗೆ ಪ್ರಾರ್ಥನೆಯನ್ನು ಕೂಡ ಮಾಡಿ, ಅವರನ್ನು ಕಾಪಾಡು. ಒಂದ್ ಕಡೆ ನೋವು ಕೊಟ್ರು ಅವರ ಕರ್ಮಗಳನ್ನೆಲ್ಲ ಕಳಿ, ಇನ್ನೊಂದ್ ಕಡೆ ಅವ್ರ ಕೈ ಹಿಡಿದು ಕಾಪಾಡು. ಯಾಕೆಂದ್ರೆ ನೀವು ಕುಟುಂಬ ವರ್ಗ ಆಗಿರ್ತೀರಾ, ಸ್ನೇಹಿತ ವರ್ಗ ಆಗಿರ್ತೀರಾ, ಬಂಧು ವರ್ಗ ಆಗಿರ್ತೀರಾ. ಒಂದು ಕಡೆ ಅವರ ಹಿತಚಿಂತನೆಯನ್ನು ಮಾಡಿದ್ರು ಕೂಡ ಇನ್ನೊಂದು ಕಡೆ ಅವರ ರಕ್ಷಣೆ, ಅವರ ಜೀವನದ ಒಂದು ಈ ಉದಯ ಸ್ಥಿತಿ, ರವಿ ಹೇಗೆ ಉದಯ ಆಗುತ್ತೆ ಸೂರ್ಯದೇವ, ಹಾಗೆ ಅವರ ಜೀವನ ಕೂಡ ಉದಯವಾಗಲಿ, ಅವರವರ ಸ್ಥಿತಿಯನ್ನು ಕೂಡ, ಅವರ ಸಕಾರಾತ್ಮಕ ಸ್ಥಿತಿಯನ್ನು ಕೂಡ ಜಾಗೃತಗೊಳಿಸ್ಕೊಂಡು ನೋಡಿ. ಈ ಭಾವ ಕೂಡ ನಿಮಗೆ ಇರಲಿ. ಆದರೆ ಶಿಕ್ಷೆ ಈ ಥರ ಎಲ್ಲ ಆದಂಥ ಪಕ್ಷದಲ್ಲಿ ನೀವು ಸುಮ್ಮನಾಗ್ಬೇಕು. ಮಾಸ್ಟ್ರೆಲ್ಲ ಮಕ್ಕಳಿಗೆ ಬುದ್ಧಿ ಕಲಿಸ್ಬೇಕಾದ್ರೆ ಅವ್ರು ಹಿಂಗೆ ಕೈ ಮಡ್ಸ್ಕೊಂಡು ಹೊಡಿತಿದ್ರು, ಹಿಂಗೆ ಹೊಡ್ಸ್ಕೊಂಡು ಹಿಂಗೆ ಹೊಡಿತಾ ಇದ್ರು. ಆದ್ರೆ ಎಲ್ಲರಿಗೂ ಹೊಡೆದೇ ಕೂಡ ಅವರನ್ನು ಸರಿ ಮಾಡ್ತಾರೆ. ಆಗ ಯಾವ ಇನ್ನೊಂದು ಮಕ್ಕಳು ಮಾಸ್ಟರ್ ಹೊಡಿತಾರೆ ಅಂತ ಬರಿತಾ ಇದ್ನೇ ಹೊರತು ಆ ಮಾಸ್ಟರ್ ಹೊಡಿತಾನೆ ಎಲ್ಲ ಗುಂಪು ಕಟ್ಕೊಂಡು ಹೋಗಿ ಅವ್ರಿಗೆ ಬೆನ್ನಿ ಹೊಡೆಯೋಣ ಇಲ್ಲ ಅವ್ರನ್ನ ದೂಕೋಣ ಮಾಡೋರೆಲ್ಲ ಮಾಡಿದ್ದಾರೆ ಅಂತ ಯಾವ ಯೋಗ್ಯ ಶಿ ಈ ಮಕ್ಕಳು ವಿದ್ಯಾರ್ಥಿಗಳು ಯಾರು ಆ ರೀತಿಯಾಗಿ ಮಾಡೋದಿಲ್ಲ. ಹಾಗಿದ್ಮೇಲೆ ಭಗವಂತ ಕೂಡ ಅವನು ಜನ್ಮದಾತನೂ ಹೌದು, ಶಿಕ್ಷಕನು ಒಂದು ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂತಹ ಶಿಕ್ಷಕನು ಕೂಡ ಹೌದು. ಈಗ ಯಾರು ತಪ್ಪು ಮಾಡಿರ್ತಾರೆ ಅವರು ವಿದ್ಯಾರ್ಥಿಗಳು ಅವಶ್ಯವಾಗಿ ಹೌದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಡುವಂಥ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನು ನೀವು ಉಳಿಸ್ಕೊಂಡು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹರಡ್ಕೊಳ್ಳೋದು, ತಂತ್ರ ಮಂತ್ರ ಯಾರು ಮಾಡಿರ್ತಾರೆ ಅವರಿಗೆ ಹಿಂದಿರುಗಿಸ್ತಕ್ಕಂಥ ಕಾರ್ಯವನ್ನು ಕೂಡ ನೀವು ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳೆಲ್ಲ ಲಭ್ಯ. ನಿಮ್ಮ ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಸೂಕ್ತವಾಗಿ ಬಳಸಿ ನಿಮ್ಮ ಸಮಸ್ಯೆಗಳು ಖಂಡಿತ ಆತ್ಮ ಸಮಸ್ಯೆಗಳಿದ್ರೆ ನಿವಾರಣೆ ಆಗ್ತಾ ಬರುತ್ತೆ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ. ಹಸ್ತವನ್ನು ಪರಿಶೀಲನೆ ಮಾಡಿದಂಥ ಪಕ್ಷದಲ್ಲಿ ಹಸ್ತದಲ್ಲಿ ಯಾವ ರೀತಿಯಾದ ಆತ್ಮ ಸಮಸ್ಯೆಗಳು ಇರ್ತವೆ ಅದನ್ನು ಗೋಚರ ಆಗುತ್ತೆ. ಗೊತ್ತಿದ್ದ ಬೇಕಾದಂಥವ್ರು ಅದರ ಪರಿಶೀಲನೆಯನ್ನು ಮಾಡಿಸ್ಕೊಳ್ಬೋದು. ಹಾಗೆಯೇ ಮೊಣಕಾಲು ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ಔಷಧಿ ಒಳಪಡುತ್ತ ಮಕ್ಕಳ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ನಿಮ್ಮ ಸಮಸ್ಯೆಗಳನ್ನು ಮಾತಾಡಿ ಒಂದು ಕನ್ಸಲ್ಟೇಷನ್ ಚಾರ್ಜಸ್ ಬೇರೆ ಬೇರೆ ರೀತಿಯಾಗಿರುತ್ತೆ, ಅದನ್ನು ತೊಗೊಂಡು ಮಾತಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಮುದ್ರ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ, ಧ್ಯಾನಕ್ಕೆ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ಸಮಸ್ಯೆಗಳಿಂದ ಪಕ್ಷದ ಅಂಥ ಸಮಸ್ಯೆ ನಿವಾರಣೆಗೆ ನೀವು ಕರೆ ಮಾಡಿ ಮಾತನಾಡ್ಬೋದು. ಇಲ್ಲಿ ಒಂದು ಅಂಶ, ಸಮಯದ ಅಭಾವದಿಂದ ವೀಡಿಯೋಸ್ಗಳು ಜಾಸ್ತಿ ಆಗ್ತಾ ಇಲ್ಲ. ಆದರೆ ಇದ್ದಂಥ ವೀಡಿಯೋಗಳು ನೋಡಿ, ಹಳೆ ವೀಡಿಯೋಸ್ಗಳು ಕೂಡ ನೋಡಿ, ಮುಂದೆ ಮುಂದೆ ಹೊಸ ಹೊಸ ವೀಡಿಯೋಗಳು ವಿಷಯಗಳು ಲಭ್ಯವಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.